Soraba ತಾಲೂಕು ವಕೀಲರ ಸಂಘದ ಚುನಾವಣೆ. ತಾಲೂಕು ವಕೀಲರ ಸಂಘದ ನೂತನ ಸಾರಥಿಯಾಗಿ ನಾಗರಾಜ್ ಬಾರಂಗಿ ಆಯ್ಕೆ. ಸೊರಬ ತಾಲೂಕು ವಕೀಲರ ಸಂಘದ ಚುನಾವಣೆ ನಡೆದಿದ್ದು, ಈ ಚುನಾವಣಾ ಸ್ಪರ್ಧೆಯಲ್ಲಿ ಎಂ ನಾಗಪ್ಪ ಹಾಗೂ ನಾಗರಾಜ್ ಬಾರಂಗಿ ಅವರು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆಯನ್ನ ಮಾಡಿದ್ರು. ಒಟ್ಟು ನೂರ ನಲವತ್ನಾಲ್ಕು ಮತಗಳಲ್ಲಿ ನಾಗಪ್ಪರವರಿಗೆ ಅರವತ್ತಾರು ಮತಗಳು ಪಡೆದರೆ, ನಾಗರಾಜ್ ಬಾರಂಗಿ ಅವರಿಗೆ ಎಪ್ಪತ್ತೇಳು ಮತಗಳು ಪಡೆದುಕೊಂಡಿದ್ದಾರೆ. ಇದರಿಂದ ಹನ್ನೊಂದು ಮತಗಳ ಅಂತರದಲ್ಲಿ ನಾಗರಾಜ್ ಬಾರಂಗಿರವರು ಜಯಗಳಿಸಿ ಅಧ್ಯಕ್ಷ ಸ್ಥಾನವನ್ನ ತಮ್ಮದಾಗಿಸಿಕೊಂಡಿದ್ದಾರೆ.
ಅವ್ರು ಅಪೀಲ್ ಮಾಡ್ರಿ. So we are will consider that priority. So ಹಾಗಾಗಿ the once once again I am thanks to all my colleagues, members and senior, juniors and colleagues to hope it I good work will continue in the bar.
ಇನ್ನು ಉಪಾಧ್ಯಕ್ಷರಾಗಿ ಚಂದ್ರಶೇಖರ್ ಆಯ್ಕೆಯಾದರೆ, ಕಾರ್ಯದರ್ಶಿಯಾಗಿ ವಿನಯ್ ಪಾಟೀಲ್, ಖಜಾಂಚಿಯಾಗಿ ಗೋಪಾಲ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಆಯ್ಕೆ ಪೂರ್ಣಗೊಂಡ ನಂತರ ಎಲ್ಲರನ್ನ ಉದ್ದೇಶಿಸಿ ಮಾತನಾಡಿದ ನೂತನ ಅಧ್ಯಕ್ಷರು, ನನ್ನ ಮೇಲೆ ಸಾಕಷ್ಟು ಭರವಸೆಗಳನ್ನ ಇಟ್ಟು ನನ್ನನ್ನು ಆಯ್ಕೆ ಮಾಡಿದಂತಹ ಎಲ್ಲ ನನ್ನ ವಕೀಲರಿಗೆ ಧನ್ಯವಾದಗಳು ಎಂದು ತಿಳಿಸಿದ್ರು. ನಮ್ಮ ವಕೀಲರ ಸಂಘದ ಅಭಿವೃದ್ಧಿಗೆ ನಾನು ನಿರಂತರವಾಗಿ ಶ್ರಮಿಸುತ್ತೇನೆ ಮತ್ತು ವಕೀಲರ ಸಂಘದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಇದ್ದಾರೆ. ಅವರಿಗೆ ಪ್ರತ್ಯೇಕ ಕೊಠಡಿಯ ವ್ಯವಸ್ಥೆ ಮತ್ತು ಇತರೆ ಸಮಸ್ಯೆಗಳು ಇದೆ. ಅದನ್ನ ಬಗೆಹರಿಸುವಂತೆ ನಾನು ನಿರಂತರವಾಗಿ ನಾನು ಕೆಲಸವನ್ನ ಮಾಡುತ್ತೇನೆ ಎಂದು ನೂತನ ಅಧ್ಯಕ್ಷರಾದ ನಾಗರಾಜ್ ಬಾರಂಗಿರವರು ಭರವಸೆಯನ್ನು ನೀಡಿದರು.
Today I am electing the president of the Bar Association Soraba. I representing all community of the Bar Association advocates and also protect the interest of the Bar Association who are the members of the Soraba Bar. Your Honor. So, and also we are uh, some effort made with regard to the, the Bar Association development, the under construction of the building development, and also we are focus that there is a C R R central record room, and also the, we are uh, some facing the junior advocates. What are the problem facing the junior advocates? They are also curable at the in future. So under the, the mandate given by the all advocates of me. So therefore, we are already once again heartily thanks to the my all advocate colleagues, seniors and juniors in media.
Vijay Gowli, news twelve Kannada, Soraba.